ಪಟ್ಟಣದ ಬಿವಿಆರ್ ಇ ಟೆಕ್ನೋ ಸ್ಕೂಲ್ ಆವರಣದಲ್ಲಿ ಶ್ರೀ ಬಸವ ಸೇವಾ ಪ್ರತಿಷ್ಠಾನ ಹಾಗೂ ಬಸವ ಕೇಂದ್ರ ಮಾನ್ವಿ, ಶರಣ ಸಾಹಿತ್ಯ ಪರಿಷತ್ತು ಮಾನ್ವಿ, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು, ತಾಲೂಕು ಖಾಸಗಿ ಶಿಕ್ಷಣ ಸಂಸ್ಥೆಗಳ ಒಕ್ಕೂಟ, ಸುದ್ದಿಮೂಲ ದಿನಪತ್ರಿಕೆ ರಾಯಚೂರು ಸಂಯುಕ್ತಾಶ್ರಯದಲ್ಲಿ ನಡೆದ ಪುಸ್ತಕ ಬಿಡುಗಡೆ ಕಾರ್ಯಕ್ರಮದಲ್ಲಿ ಶ್ರೀ ಬಸವರಾಜ ಸ್ವಾಮಿ ಅವರು ರಚಿಸಿದ ಬಸವಗೀತೆ ಸತ್ಯ ಸಂವಾದ 9 ಸಂಪುಟಗಳ ಗುಚ್ಛ ಗ್ರಂಥಗಳ ಲೋಕಾರ್ಪಣೆಗೊಳಿಸಿ ನಿವೃತ್ತ ಉಪನ್ಯಾಸಕರಾದ ಬಿಜಿ ಹುಲಿ ಮಾತನಾಡಿದರು. ಸಾಮಾನ್ಯ ಜನರು ಕೂಡ 12ನೇ ಶತಮಾನದಲ್ಲಿ ಸಮಸಮಾಜ ಕಟ್ಟುವ ಮೂಲಕ ಮಹಾಕ್ರಾಂತಿಯನ್ನೇ ಮಾಡಿದ ಹಾಗೂ ಇಷ್ಟಲಿಂಗವನ್ನು ನೀಡುವ ಮೂಲಕ ಅಂಗಲಿಂಗ ಸಾಮರಸ್ಯದ ಅರಿವನ್ನು ನೀಡಿದ ಬಸವಣ್ಣನವರನ್ನು ಆಧ್ಯಾತ್ಮಿಕ ನೆಲೆಗಟ್ಟಿನಲ್ಲಿ ನಮಗೆ ದರ್ಶನವನ್ನು ಮಾಡಿಸುವ ಉದ್ದೇಶದಿಂದ ಶ್ರೀ ಬಸವರಾಜ ಸ್ವಾಮಿಯವರು ತಮ್ಮ ಜೀವನದ ಅನುಭವಗಳನ್ನು ಬಸವಗೀತೆ ಸತ್ಯ ಸಂವಾದ ಕೃತಿಯ ಮೂಲಕ ತಿಳಿಸಿಕೊಟ್ಟಿದ್ದಾರೆ ಎಂದು ತಿಳಿಸಿದರು.
ನಾವು ಅವರನ್ನ ಕ್ರಾಂತಿ ಪುರುಷ, ಸಮಾಜ ಸುಧಾರಕ ಏನು ಕರಿತೀವಿ, ಅವೆಲ್ಲವೂ ಅಲ್ಲ. ಮತ್ತೇನು ಎಂದರೆ ಮತ್ತೆ ಉಳಿಯುವುದೇ ಆಧ್ಯಾತ್ಮ. ಅದೆಲ್ಲ ತೆಗೆದುಬಿಟ್ರೆ ಇನ್ನು ಉಳಿಯೋದೇನು ಅಂತಂದ್ರೆ ಆಧ್ಯಾತ್ಮ. ಆ ಆಧ್ಯಾತ್ಮದ ಸಂಗತಿಯನ್ನು ಮಾತ್ರ ಅವರು ತಮ್ಮ ಆಶಯದ ಗ್ರಹಿಕೆಯನ್ನಾಗಿಸಿಕೊಂಡಿದ್ದಾರೆ ಬಸವಗೀತೆಯಲ್ಲಿ. ಅವರ ಸಾಮಾಜಿಕ ಇದನ್ನು, ಆಮೇಲೆ ಅವರ ಭಾಷಿಕ ವಚನಗಳ ದೇಶೀಯ ಸೊಗಡು ಅವು ಅಂತ ಏನು ನಾವು ಓದ್ಕೊಂಡು ಬಂದಿದ್ದೇವಲ್ಲ, ಅವೆಲ್ಲವನ್ನು ಹೊರತು ಉಳಿದದ್ದೇನು ಅಂದ್ರೆ ಆಧ್ಯಾತ್ಮಿಕ. ಆ ಆಧ್ಯಾತ್ಮಿಕ ಮೂಲ ಆಶಯವನ್ನೇ ಆಧಾರವಾಗಿಟ್ಟುಕೊಂಡು ಬಸವಗೀತೆಯನ್ನು ಹಾಡಿದ್ದಾರೆ ಬಸವರಾಜ ಸ್ವಾಮಿ. ಇದೆ, ನಮ್ಮೊಳಗೆ ಎಲ್ಲವೂ ಇದೆ. ನಮ್ಮ ತನುವಿನಲ್ಲಿ ಮನ ಧನ, ತನು ಮನ ಧನ ಎನ್ನುವ ಟ್ರಿಯಾಂಗಲ್ ಕಾನ್ಸೆಪ್ಟ್ ಎನ್ನುವ ಮೂರು ಮುಖದ ಆಲೋಚನೆಯನ್ನು ಬಸವಗೀತೆಯಲ್ಲಿ ಜ್ವಲಂತವಾಗಿ ಹಾಡಿ ಹರಕೆಯಾಗಿ, ಬೆರಕೆಯಾಗಿ, ಸಮೃದ್ಧಿಯಾಗಿ, ಸೌಭಾಗ್ಯದ ತುಂತುರ ಜನಿಮಳೆಯಾಗಿ ಹೊರಹೊಮ್ಮಿದೆ. ಎಲ್ಲವೂ ನಮ್ಮೊಳಗೆ. ಗುರು ಎನ್ನುವುದು ಶಿಷ್ಯನಿಗಿಂತ ಮಿಗಿಲಾದದ್ದಲ್ಲ. ಗುರು ಮತ್ತು ಶಿಷ್ಯನಲ್ಲಿ ಯಾವ ಭೇದವೂ ಇಲ್ಲ.
ಇಂತೆಲ್ಲ ಸಂಗತಿಗಳನ್ನ ನಾವು ಇಲ್ಲಿ ಕಾಣಲಿಕ್ಕೆ ಇದೆ. ಅಂದ್ರೆ ಎಲ್ಲವೂ ನಮ್ಮಲ್ಲಿ ಇದೆ ಅಂತ ಅಂದ್ಮೇಲೆ ಹಾಗಾದ್ರೆ ಆಯ್ತಲ್ಲ, ನಾವು ಪುಣ್ಯಾತ್ಮರಾಗಿಬಿಟ್ವಿ, ಇನ್ನೇನ್ ಬೇಕು ಅಂದ್ರೆ ಸಾಕೆ ಅಂತ ಪ್ರಶ್ನೆ ಕೂಡ ಮುಂದೆ ನಾವು ಸ್ವಾಧ್ಯಾಯಕ್ಕೆ ಒಳಪಡಿಸಿಕೊಳ್ಳಬೇಕು. ನಮ್ಮನ್ನು ನಾವು ತಿಳಿಯೋದಕ್ಕೆ, ನಾವು ಅನ್ಯವನ್ನು ತಿಳಿಯಲಿಕ್ಕೆ ನಮ್ಮ ಆಯುಷ್ಯವನ್ನೆಲ್ಲ ಹಾಳು ಮಾಡಿಕೊಂಡಿದ್ದೇವೆ. ಅವರು ಹೀಗಿದ್ರು, ಅವರು ಹೀಗಿದ್ರು, ಅವರಿಗೇನು ಗೊತ್ತಿಲ್ಲ, ಅವರೆಲ್ಲ ಅವ್ರು ಚೆನ್ನಾಗಿಲ್ಲ, ನಾವು ಹೇಗಿದ್ದೇವೆ ಅಥವಾ ನಾನು ಹೇಗಿದ್ದೇನೆ? ನಿಜಗೊಂಡು ಮೊದಲನೇ ಪ್ರಶ್ನೆ ಇತ್ತು, ಆರು ನೀನೆಂದು ವಿಚಾರ.
ಬಸವಗೀತೆ ಸತ್ಯ ಸಂವಾದ ಕೃತಿಯ ಲೇಖಕರಾದ ಸುದ್ದಿಮೂಲ ಪತ್ರಿಕೆಯ ಸಂಪಾದಕರಾದ ಬಸವರಾಜ ಸ್ವಾಮಿ ಕೃತಿಯ ಬಗ್ಗೆ ಮಾತನಾಡಿ, ಬಸವಣ್ಣನವರನ್ನು ಸಾಹಿತಿಗಳು, ದಾರ್ಶನಿಕರು, ಚಿಂತಕರು, ಪ್ರಗತಿಪರರು ಒಂದಾಗಿ ಅರ್ಥೈಸಿಕೊಂಡಿದ್ದಾರೆ, ವ್ಯಾಖ್ಯಾನಿಸುತ್ತಾರೆ. ಆದರೆ ಬಸವಣ್ಣನವರು ತಮ್ಮ ಅರಿವನ್ನು ಲಿಂಗಯ್ಯನೆಂದು ಸಂಗಯ್ಯನೆಂದು ಅಂತರಂಗದ ಮೂಲಕ ಭಾವಿಸಿ ಅರಿವನ್ನು ಗುರುವಾಗಿಸಿಕೊಂಡವರು ಬಸವಣ್ಣನವರು. ಬಸವಣ್ಣನವರ ಮೂಲಕ ಪಡೆದ ಅರಿವಿಗೆ ಶರಣದವರು ಶರಣೆನಿಸಿಕೊಂಡವರು. ಇಡೀ ಜಗತ್ತಿನಲ್ಲಿ 7 ಲಕ್ಷ ಜನರು ಒಂದೇ ಬಾರಿಗೆ ಬಸವಣ್ಣನವರ ಪ್ರಭಾವಕ್ಕೆ ಒಳಗಾಗಿ ಅರಿವಿಗೆ ಶರಣಾಗಿರುವುದು ದಾಖಲೆಯಾಗಿದೆ. ನಮ್ಮ ಬದುಕಿಗೆ ಬಸವಾದಿ ಶರಣರು ತಮ್ಮ ವಚನಗಳ ಮೂಲಕ 22,000 ಸೂತ್ರಗಳನ್ನು ನೀಡಿದ್ದಾರೆ. ಅರಿವಿಗೆ ಹೋಗಿ ಅಜ್ಞಾನದ ಮರೆಯನ್ನು ತೆಗೆದು ಹಾಕಿದವರು ಶರಣರು ಎನಿಸಿಕೊಳ್ಳುತ್ತಾರೆ. ಶರಣರು ತಿಳಿಸಿದಂತೆ ಅರಿವು ಎಲ್ಲರಲ್ಲಿಯೂ ಇರುತ್ತದೆ. ಆದರೆ ಅರಿವೇ ಗುರು ಎಂದು ಮನಸ್ಸು ಅರಿವಿಗೆ ಶಿಷ್ಯನಾಗಿ ಶರಣರ ಸೂತ್ರಗಳನ್ನು ನಾವು ಬದುಕಿನಲ್ಲಿ ಅಳವಡಿಸಿಕೊಂಡಲ್ಲಿ ಈ ಸೂತ್ರಗಳು ನಮ್ಮನ್ನು ಅಂತರಂಗ ಕಡೆ ಕರೆದುಕೊಂಡು ಹೋಗುತ್ತದೆ. ಶರಣರು ತಿಳಿಸಿದಂತೆ ನಾವು ನಿತ್ಯ ನಮ್ಮ ಉಪಜೀವನಕ್ಕಾಗಿ ಮಾಡುವ ಕಾಯಕವು ಕಾಯಕವಲ್ಲ, ಕಾಯ ಕಾಯದೊಳಂದಾಗುವುದು ಕಾರ್ಯವಾಗಿದೆ. ಸೂಕ್ಷ್ಮ ಕಾಯ ಕಾರಣ ಕಾಯದೊಂದಿಗೆ ಒಂದಾಗುವುದು. ಪರಕಾಯವಾಗಿ ನಮ್ಮಲ್ಲಿರುವ ಅರಿವನ್ನು ಬಳಸಿಕೊಳ್ಳುವುದಕ್ಕೆ ಬಸವಾದಿ ಶರಣರ ವಚನಗಳು, ಸತ್ಸಂಗ, ಉಪನ್ಯಾಸ, ಬೋಧನೆಗಳು ನೆರವಾಗುತ್ತವೆ ಎಂದು ತಿಳಿಸಿದರು.
ತೋರಿಸಲಿಕ್ಕೆ ಬರೋದಿಲ್ಲ, ನೋಡ್ಲಿಕ್ಕೆ ಬರ್ತದಂತ ಎಲ್ಲರೂ ವಿರಾಟ್ ಸ್ವರೂಪಿಗಳೇ ಅಂತ ಹೇಳಿ ಬಸವಣ್ಣ ಹೇಳಿದ್ರು. ನಾನೊಬ್ಬನೇ ವಿರಾಟ್ ಸ್ವರೂಪಿ ಅಂತ ಕೃಷ್ಣ ಹೇಳಿದ್ರು. ಇಲ್ಲೇನಿದೆ, ಕೃಷ್ಣಗ ಹೇಳಲಿಕ್ಕೆ ಬಂತು, ಅದು ಕಾಲಘಟ್ಟ. ಒಂದು 5-6 ಸಾವಿರ ವರ್ಷಗಳಲ್ಲಿ ಬರಹದಲ್ಲಿ ಬೇಕಾದಷ್ಟು ಬದಲಾವಣೆಗಳಾಗ್ತಾವೆ. ಶರಣರು ಬೇಕಾದಷ್ಟು ಬದಲಾವಣೆಗಳನ್ನ ಕಂಡುಕೊಂಡು ಹೊಸ ಪದ್ಧತಿಯಲ್ಲಿ ಬಹಳ ಸರಳ ರೂಪದಲ್ಲಿ ಮಾಡಿದ್ರು. ನಾವು ಲಿಂಗಾಯತರಾಗ್ಲಿ, ನಾವು ಲಿಂಗವಂತರಾಗ್ಲಿ, ನಾವು ಅದು ಲಿಂಗ ನಮ್ಮನ್ನು ಎಚ್ಚರಿಸ್ತದೆ ಅಂತಂದ್ರೆ ಎಂದೂ ಎಚ್ಚರಿಸಿಲ್ಲ. ಆದ್ರೆ ಅದಿದೆ, ಹಿರಿಯರೆಲ್ಲ ಹಾಕೊಂಡ್ರೆ ನಾವು ಹಾಕೊಳ್ತೀವಿ ಅಂತಂದ್ರೆ ಹಾಕೊಳ್ಳೋದು ಬೇಡ ಅನ್ನೋದ್ರೆ ಎಷ್ಟೋ ಆಭರಣಗಳನ್ನ ಹಾಕೊಂತೀವಿ, ಅದನ್ನು ಆಭರಣ ಅಂತ ತಿಳ್ಕೊಳ್ಳೋಣ. ಅದನ್ನು ಎಷ್ಟು ಸಲ ನೀರು ಹಾಕಿದ್ರು ಕೂಡ ನನಗೂ ಒಂದು ಸಲನೂ ಮಾತಾಡಲಿಲ್ಲ. ಮಾತನಾಡುವುದು ದೇವರು ಒಳಗಿದ್ದಾನ ಮತ್ತು ಆ ದೇವರು ದರ್ಶನ ಮಾಡಿಕೊಳ್ತಕ್ಕಂಥವನು ಕೂಡ ಒಳಗೆ ಇದ್ದಾನೆ. ಗುರು ಶಿಷ್ಯರು ವ್ಯಕ್ತಿಗಳಲ್ಲ, ದೇಹದಲ್ಲಿದ್ದ ಅವ್ಯಕ್ತ ಎರಡು ಶಕ್ತಿಗಳು. ಅವ್ಯಕ್ತ ಎರಡು ಶಕ್ತಿಗಳು. ಮನಸ್ಸು ಭವಿತನ ಕಳ್ಕೊಂಡು ಭಕ್ತನಾಗಬೇಕು. ಭಕ್ತನಾಗಿ ಅರಿವಿಗೆ ಶರಣು ಹೋಗಿ ಶರಣಾಗತನಾಗಿ ಶರಣನಾಗಬೇಕು. ಈ ಒಂದು ಸರಳವಾದ ಕಲೆಯನ್ನ ಅವ್ರು ಹೇಳಿದ್ರು. ಅದಕ್ಕೆ ಅವರು ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ. ಹುಸಿಯ ನುಡಿಯಲು ಬೇಡ ಅಂದ್ರೆ ಸುಳ್ಳು ಹೇಳ್ಬಾರ್ದು ಅಂದ್ರೆ ಸುಳ್ಳು, ಬರೇ ಸುಳ್ಳು ನಾನು ಹೇಳೋದು. ಏನ್ ನೋಡಿದ್ರೆ ಅದು ಹೇಳಕ್ಕಾಗತ್ತೆ? ಏನ್ ನೋಡಿದ್ರೆ ನಾನು ನೋಡಿದ್ದನ್ನ ಹೇಳಕ್ಕಾಗತ್ತೆ ಯಾರಿಗನ? ಯಾರಿಗೂ ಹೇಳಕ್ ಸಾಧ್ಯ ಆಗೋದಿಲ್ಲ. ಏನ್ ನೋಡಿದ್ದೀನಿ ಅದನ್ನ ಹೇಳಕ್ ಆಗೋದಿಲ್ಲ. ಮತ್ತೆ ಹುಸಿಯ ನುಡಿಯಲು ಬೇಡ ಅನ್ನೋದು ಎಲ್ಲಿ ಪಾಲಿಸ್ತೀನಿ ನಾನು?
ಬಸವಗೀತೆ ಸತ್ಯ ಸಂವಾದ ಕೃತಿಯ ಲೇಖಕರಾದ ಸುದ್ದಿಮೂಲ ಪತ್ರಿಕೆಯ ಸಂಪಾದಕರಾದ ಬಸವರಾಜ ಸ್ವಾಮಿಯವರನ್ನು ಕಾರ್ಯಕ್ರಮದಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ನಿವೃತ್ತ ಶಿಕ್ಷಣಾಧಿಕಾರಿ ಡಿಜಿ ಕರ್ಕಿಹಳ್ಳಿ, ಬಸವ ಕೇಂದ್ರದ ಗೌರವಾಧ್ಯಕ್ಷರಾದ ಡಾಕ್ಟರ್ ಬಸವಪ್ರಭು ಪಾಟೀಲ್ ಬೆಟ್ಟದೂರು, ಶರಣ ಸಾಹಿತ್ಯ ಪರಿಷತ್ತು ಅಧ್ಯಕ್ಷ ಕೆಇ ನರಸಿಂಹ, ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಅಧ್ಯಕ್ಷ ಶರಣಬಸವ ನೀರಮಾನ್ವಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಬಿವಿಆರ್ ಶಿಕ್ಷಣ ಸಂಸ್ಥೆ ಅಧ್ಯಕ್ಷ ಬಿವಿ ರೆಡ್ಡಿ, ಬಸವ ಕೇಂದ್ರದ ತಾಲೂಕು ಅಧ್ಯಕ್ಷ ಜಿಎಂ ರಂಗಪ್ಪ ಮೇದ, ಮಹಿಳಾ ಘಟಕದ ಅಧ್ಯಕ್ಷೆ ಜಯಲಕ್ಷ್ಮಿ ಪಾಟೀಲ್, ತಾಲೂಕು ಖಾಸಗಿ ಶಿಕ್ಷಣ ಸಂಸ್ಥೆಗಳ ಒಕ್ಕೂಟದ ಅಧ್ಯಕ್ಷ ರಾಜಾ ಸುಭಾಷ್ ಚಂದ್ರ ನಾಯಕ, ಎಚ್ ಶರ್ಫುದ್ದೀನ್ ಪೋತ್ನಾಳ್, ಮೂಕಪ್ಪ ಕಟ್ಟಿಮನಿ, ಹಿರಿಯ ಸುದ್ದಿಮೂಲ ಪತ್ರಿಕೆ ವರದಿಗಾರರಾದ ಪಿ ಪರಮೇಶ್ ಸೇರಿದಂತೆ ಇನ್ನಿತರರು ಭಾಗವಹಿಸಿದ್ದರು.